ನಾಯಕರ ಜೊತೆ ನಾನು ಪೂರ್ವಭಾವ ಸಭೆ ಡೇಟ್ ಡೇಟ್ನ ಅವರ ಅನುಮತಿ ಮೇರೆಗೆ ನಿಗದಿಪಡಿಸಬೇಕಾಗುತ್ತೆ ಅದರಿಂದ ದಿನಾಂಕವನ್ನು ಹೇಳ್ತೀವಿ ಮುಂದಿನ ತಿಂಗಳಲ್ಲಿ ಮುಂದಿನ ತಿಂಗಳು ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ಧೂಲ್ಪಲ ಪಂಚಾಯಿತಿ ಮೋದಕಪಲ್ಲ ಪಂಚಾಯಿತಿ ಮತ್ತು ತಾಯ್ಲೂರು ಪಂಚಾಯಿತಿ ಮೂರು ಪಂಚಾಯಿತಿಗಳು ಸೇರಿಕೊಂಡು ಸುಮಾರು ಆರು ಸಾವಿರದಿಂದ ಏಳು ಸಾವಿರ ಮಹಿಳೆಯರಿಗೆ ಮಡಲು ತುಂಬುವ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂತೀವಿ ತಾವು ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಯಶಸ್ವಿ ಮಾಡಿಕೊಳ್ಬೇಕಾಗಿ ತಮ್ಮಲ್ಲಿ ಮನೆ ನಮ್ಮ ಚೌಡೇಶ್ವರಿ ತಾಯಿಯವರು ನಮ್ಮ ಹಂಗಮ್ಮ ತಾಯಿಯವರು ಎಲ್ಲರೂ ನಮ್ಮ ಎಲ್ಲ ಭಕ್ತಾದಿಗಳಿಗೂ ಒಳ್ಳೇದು ಮಾಡಲಿ ಅಂತ ಆ ಭಗವಂತನಲ್ಲಿ ಎಲ್ಲರ ಪರವಾಗಿ ಬೇಡ್ಕೊಂತೀನಿ ಜೈ ಹಿಂದ್ ಜೈ ಕರ್ನಾಟಕ